ವಿಜ್ಞಾನದಲ್ಲಿ ಹೇಗೆ ಅನಿಸ್ತದೆ?
ಸರ್, ತುಂಬಾ ಸಂತೋಷವಾಗಿದೆ. ತುಂಬಾ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್, ಫಸ್ಟ್ ರ‍್ಯಾಂಕ್ ರಾಜ್ಯಕ್ಕೆ ಸ್ಟೇಟ್ ಫಸ್ಟ್ ರ‍್ಯಾಂಕ್ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಆದ್ರೆ ನಾ ಹಾರ್ಡ್ ವರ್ಕ್ ಮಾಡಿದೆ ಸರ್. ತುಂಬಾ ಸತತ ಪ್ರಯತ್ನ ಮಾಡಿ ನಮ್ಮ ಕಾಲೇಜ್ನಲ್ಲಿ ಏನು ವರ್ಕ್ ಶೀಟ್ ಕೊಡ್ತಾರೆ ಎಲ್ಲ ಸಾಲ್ವ್ ಮಾಡಿ ಎಲ್ಲ ಟೆಸ್ಟಿಗೂ ಅಟೆಂಡ್ ಆಗಿ 100% ಅಟೆಂಡೆನ್ಸ್ ಆಯ್ತು ಸರ್. ನಮ್ಮ ಕಾಲೇಜ್ ಫ್ಯಾಕಲ್ಟಿನ ಸಪೋರ್ಟ್ ತುಂಬ ಐತೆ ಸರ್. ಪೇರೆಂಟ್ಸಿನ ಸಪೋರ್ಟ್, ನಮ್ಮ Chougala sir support, Sridevi ma'am, principal sir support. ನಮ್ಮ ಕಾಲೇಜ್ ಫ್ಯಾಕಲ್ಟಿ ಟಾಪ್ ಮೋಸ್ಟ್ ಅದಾರ. ನಮ್ಮ ಕಾಲೇಜ್ ಬೆಸ್ಟ್ ಕಾಲೇಜ್ ಹುಬ್ಳಿ ಧಾರವಾಡ. ಅವ್ರ ಸಪೋರ್ಟ್, ಅವ್ರ ಮೋಟಿವೇಶನ್ ತುಂಬ ಚಲೋ ಇದೆ ಸರ್. ಅವ್ರ ಕಾರಣಕ್ಕೆ ನಾ, ಅವ್ರ ಕಾರಣ, ಅವ್ರು ಇಲ್ಲ ಅಂದ್ರೆ ನಾ ಇಲ್ಲಿ ಫಸ್ಟ್ ರ‍್ಯಾಂಕ್ ಬರ್ಲಿಕ್ಕೆ ಸಾಧ್ಯ.
ನಿಮ್ಮ ಸ್ಟಡಿ ಯಾವ ರೀತಿ ಇರ್ತಿತ್ತು, ಯಾವ ರೀತಿ ಮಾಡಿದ್ರು?
ಸರ್, ಸ್ಟಡಿ ಎಲ್ಲ ಕಾಲೇಜ್ನಲ್ಲಿಯೇ ಮುಗಿಸಿ ಹೋಗ್ಬಿಡ್ತದೆ ಸರ್. ಮನೆಯಲ್ಲಿ 4 to 5 college ಇದ್ರೆ ಮನೆಯಲ್ಲಿ 4 to 5 hours study ಮಾಡ್ತಿದ್ದೆ ಸರ್. ಕಾಲೇಜ್ನಲ್ಲಿ ಏನು ಕಲಿಸ್ಕೊಡ್ತಾರೆ ಅದೇ ಮನೆಯಲ್ಲಿ ಹೋಗಿ ವಾಪಸ್ ಅಭ್ಯಾಸ ಮಾಡೋದು. ಸಂಡೇಸ್ ಹಾಲಿಡೇಸ್ ಏನಾದ್ರು ಸಿಕ್ಕರೆ 17 to 18 hours prepare ಆಗ್ತದೆ ಸರ್.
ನಿಮ್ಮ ಜೂನಿಯರ್ಸ್ಗಳಿಗೆ ಯಾವ ರೀತಿ ಸ್ಟಡಿ ಮಾಡಕ್ಕೆ ಹೇಳ್ತೀರಿ ನೀವು?
ಸರ್, ರಾಜ್ಯಕ್ಕೆ ಫಸ್ಟ್ ರ‍್ಯಾಂಕ್ ಬರೋದಂದ್ರೆ it's not easy sir.
ಹ್ಮ್.
ತುಂಬ ಸತತ ಪ್ರಯತ್ನ ಮಾಡ್ಬೇಕು ಸರ್. ಡೈಲಿ ಕಾಲೇಜ್ ಅಟೆಂಡ್ ಆಗಬೇಕು, ಎಲ್ಲ ಎಕ್ಸಾಮ್ಸ್ ಎಲ್ಲ ಅಟೆಂಡ್ ಆಗ್ಬೇಕು ಸರ್. ನಮ್ಮ ಫ್ಯಾಕಲ್ಟಿ ಮೋಟಿವೇಶನ್ ಇಲ್ಲ, ಫ್ಯಾಕಲ್ಟಿ ಸಪೋರ್ಟ್ ಇಲ್ಲ ಅಂದ್ರೆ ಇಲ್ಲಿ ಬರಕ್ ಸಾಧ್ಯ ಇಲ್ಲ ಸರ್. ಅದಕ್ಕೆ ನಾ ಎಲ್ಲ ಜೂನಿಯರ್ಸ್ಗೆ ಇದೇ ಅಡ್ವೈಸ್ ಮಾಡ್ತೇನೆ, consistency, every day focus ಚಲೋ ಮಾಡಿ ಸತತ ಪ್ರಯತ್ನ ಮಾಡಿ ಚಲೋ ಸರ್.
ನೆಕ್ಸ್ಟ್ ಏನು ಮಾಡ್ಬೇಕಂತ ಮಾಡಿದ್, ನೆಕ್ಸ್ಟ್ ತಮ್ಮ ಗುರಿಗಳೇನಿದೆ?
ಈಗ ನಾನು ನೀಟ್ ಎಕ್ಸಾಮಿಗೆ ಪ್ರಿಪೇರ್ ಆಗತ್ತೆ ಸರ್. ಫ್ಯೂಚರ್ನಲ್ಲಿ MBBS pursue ಮಾಡೋದು ಸರ್.
ಈಗ ನೀವು ಯಾವ ನಿಮ್ದು ಸ್ಟೇಟ್ ತಮಿಳ್ನಾಡು ಅಂತ ಗೊತ್ತಾಯ್ತು, ಇಲ್ಲಿ ಯಾವಾಗ ಬಂದ್ರೆ ಕಾಲೇಜ್ ಹೆಂಗ್ ಇದೇ ಕಾಲೇಜ್?
ಒಂದ್ ನಿಮಿಷಪ್ಪ.
ಆಕ್ಚುಲಿ ನಾ ಇಲ್ಲಿ ಬಾರ್ನ್ ಆಗೋದು ತಮಿಳ್ನಾಡು, ಆದ್ರೆ ನಮ್ಮ ಪಪ್ಪಾಗ ಇಲ್ಲೇ ಟ್ರಾನ್ಸ್ಫರ್ ಆಗಿದೆ.
ನಮ್ದು ಮುಗಿದ್ ಏಯ್ ಇಲ್ರಿ, ನಾವು ಐಡಿಯಾ ಕೇಳ್ತೀವಿ.
ನಾ ಹುಟ್ಟಿದಿಂದಲೇ ನಾ ಇಲ್ಲೇ ಇದ್ದೀನಿ ಹುಬ್ಳಿದಾಗ.
ಏ ತಗೊಂಡ್ರಿ ಅವ್ರ ಮತ್ತ
ಫಸ್ಟ್ ಎಲ್ಲ ಎಜುಕೇಶನ್, ಕಾಲೇಜ್, ಸ್ಕೂಲ್, ಕಾಲೇಜ್ ಎಲ್ಲ ಹುಬ್ಳಿದಲ್ಲೇ ಆಗಿದೆ
ಮತ್ ಸರಿ ಬಂದಿಲ್ಲ ಅಂದ್ರೆ ಕಾಣ್ರಿ.
ಹುಬ್ಳಿ.
ಸರ್.
ಹಾಂ
ಹುಬ್ಳಿನಲ್ಲಿ ಟಾಪ್ ಮೋಸ್ಟ್ ಕಾಲೇಜ್ ಸರ್ ವಿದ್ಯಾನಿಕೇತನ್, ಎಲ್ಲರಿಗೂ ಗೊತ್ತಿದೆ ಸರ್.
ಏ ಒಂದ್ ನಿಮಿಷ ನಾ
ಅದಕ್ಕೆ ನಮ್ಮ ಪೇರೆಂಟ್ಸ್ ಮುಂಚೆ ಡಿಸೈಡ್ ಮಾಡಿದ್ರು ಇಲ್ಲೇ ವಿದ್ಯಾನಿಕೇತನಲ್ಲಿ ಅಡ್ಮಿಷನ್ ತಗೊಳ್ಳೋದು.
ಹಾಂ ಹಾಂ.
ಇಲ್ಲೇನೆ ಅಡ್ಮಿಷನ್.
ನಿಮ್ಮ ಪೇರೆಂಟ್ಸ್ ಏನಂತಾರೆ?
ನಮ್ಮ ಪೇರೆಂಟ್ಸ್ ಇಲ್ಲೇನೆ ಇರ್ತಾರೆ ಸರ್.
ಅಲ್ಲ, ಏನು ಹೆಂಗೆ ಹೆಂಗೆ
ನಮ್ಮ ಫಾದರ್ ರೈಲ್ವೇಸ್ನಲ್ಲಿ ಕೆಲಸ ಮಾಡ್ತಾರೆ ಸರ್. ನಮ್ಮ ಮದರ್ ಹೌಸ್.
Thank you.
ನಾನು ವಿದ್ಯಾಲಕ್ಷ್ಮಿ ತಾಯಾನ. ಅವಳು ಹುಬ್ಳಿನಲ್ಲಿ ಬೆಸ್ಟ್ ಕಾಲೇಜ್, ನಂಬರ್ 1 ಕಾಲೇಜ್ ವಿದ್ಯಾನಿಕೇತನ. ಅದನ್ನಲ್ಲೇ ಸೇರಿಸ್ಬೇಕಂತ ಅವಳು ಕೇಳ್ತಾಳೆ, ಅದನ್ನಲ್ಲೇ ಸೇರಿಸ್ಬಿಟ್ಟವಳು. ಲಾಸ್ಟ್ ಇಯರು ಕಾಲೇಜ್ ಫಸ್ಟ್ ಬಂದಿದ್ದಾಳೆ, PUC first year. ಈಗ ಸೆಕೆಂಡ್ ಇಯರು ಅವಳೇ ಫಸ್ಟ್ ಬಂದಿದ್ದಾಳೆ. ತುಂಬ ಸಂತೋಷ.
ಹ್ಞೂ
ಎಲ್ಲ ಕಾಲೇಜ್ ಸಾರು ಆ್ಯಂಡ್ ಚೌಗಲ ಸಾರು ಎಲ್ಲ ಸಪೋರ್ಟ್ ಮಾಡಿದರು.
ಹ್ಞೂ
ಯಾವ್ದು ಡೌಟ್ ಯಾವ್ದು ಇದ್ದರೆ ಸಡನ್ಲಿ ಕ್ಲಿಯರ್ ಮಾಡಿದ್ರು, ಎಲ್ಲ ಮಾಡಿದರು.
ಹ್ಞೂ
ಎಲ್ಲ ತುಂಬ ಸಂತೋಷವಾಗಿದೆ. ಅವಳು ಮನೆಯಲ್ಲಿ ಬಂದು ಸ್ಟಡೀಸ್ ಮಾಡಿದ್ರು. ಫುಲ್ ಟೈಮ್ ಕಾಲೇಜಿನಲ್ಲೇ ಓದಿ, ಅರ್ಧ ಟೈಮ್ ಮನೆಯಲ್ಲಿ ಇರೋದು, ಅಲ್ಲಿ ಫುಲ್ ಸ್ಟಡೀಸ್ ಮಾಡಿದ್ದಾಳೆ.
ಹ್ಞೂ
ಎಲ್ಲ ಮನೆಯಲ್ಲಿ ಎಲ್ಲ ಫೆಸಿಲಿಟೀಸು ಅವ್ರು ಮಾಡಿದ್ದಾರೆ, ಚಲೋ ಮಾಡಿದ್ದಾಳೆ.
ಹ್ಞೂ
ಬೆಸ್ಟ್ ರಿಸಲ್ಟ್ ಬಂದಿದೆ. ತುಂಬ ಸಂತೋಷ, ಖುಷಿ, ಭಾಳ ಖುಷಿ.
ನಿಮ್ಗೆ ಖುಷಿ ಖುಷಿ ಆಗುತ್ತೆ. ಅಲ್ಲ, ತಾವು ತಮಿಳ್ನಾಡಿನವರು, ಕರ್ನಾಟಕ language.
ಹಾಂ, Tamil Nadu, but we are very proud.
ಹೌದು, ತಮ್ಮ ಹೆಸರು ಹೇಳಿ madam.
Krithika, A Krithika.
Okay, thank you.
Chougala ಶಿಕ್ಷಣ ಸಂಸ್ಥೆಯ ವಿದ್ಯಾನಿಕೇತನ ಮಹಾವಿದ್ಯಾಲಯವು ಇಂದು ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಎ ವಿದ್ಯಾಲಕ್ಷ್ಮಿ ಅನ್ನೋ ವಿದ್ಯಾರ್ಥಿನಿ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಇಡೀ ರಾಜ್ಯಕ್ಕೆ ಹೆಮ್ಮೆ ಪಡುವಂತೆ ಮಾಡಿದ್ದಾಳೆ. ಪ್ರತಿಶತ ಅವಳು 600ರಲ್ಲಿ 598 ಅಂಕಗಳನ್ನು ಪಡೆದು ವಿದ್ಯಾನಿಕೇತನಕ್ಕೆ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ವಿದ್ಯಾನಿಕೇತನವು ಸತತ 15 ಬಾರಿ ಧಾರವಾಡ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದ ಹೆಗ್ಗಳಿಕೆಯದು. ಈ ವರ್ಷ ಟಾಪ್ 10 ರ್ಯಾಂಕದಲ್ಲಿ 12, 13 ವಿದ್ಯಾರ್ಥಿಗಳು ಇರುವುದು ಇಡೀ ರಾಜ್ಯಕ್ಕೆ ಒಂದು ಪ್ರಥಮ ಸ್ಥಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇದಕ್ಕೆ ಸಹಕರಿಸಿದಂಥ ಅವರ ತಂದೆ ತಾಯಿ, ಆಮೇಲೆ ಗುರುಗಳಿಗೆ, ಆಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್ಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರಗಳು.
ತಮ್ಮ.